ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಮ್ಮ ಸರು ಲೆಕ್ಚರರು ಅವರ ಜಮೀನಲ್ಲಿ ಇವತ್ತು ಮಣ್ಣಿನ ಪರೀಕ್ಷೆಗೆ ತೆಗೆಯೋಣ ಅಂದ್ಬಿಟ್ಟು ಸಾಯಿಲ್ ಸ್ಯಾಂಪಲ್ಗೆ ಕಲೆಕ್ಟ್ ಮಾಡಿದ್ದೀವಿ. ಅವರು ಕೂಡ ಮಾತಾಡ್ತಾರೆ. ಆಲ್ರೆಡಿ ಒಂದು ಮಾಡಿದ್ದೀವಿ, ಬಟ್ ವೀಡಿಯೋ ಮಾಡಲಿಕ್ಕೆ ಯಾರೂ ಇಲ್ಲದೆ ಇರೋದ್ರಿಂದ ವೀಡಿಯೋ ಮಾಡೋಕ್ಕಾಗಿರಲ್ಲ. ಇನ್ನೊಂದು ಸ್ಯಾಂಪಲ್ಸು ಕಲೆಕ್ಟ್ ಮಾಡಿದ್ದೀವಿ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಹಾಂ ಸರ್, ಇವತ್ತು ಸಾಯಿಲ್ ಸ್ಯಾಂಪಲ್ ಮಾಡಬೇಕು ಅಂದ್ಬಿಟ್ಟು ಕರ್ಕೊಂಬಂದಿದ್ರಿ ಜಮೀನಿಗೆ ಬಂದಿದ್ದೀವಿ.
ಹೌದು,
ನಿಮ್ಮ ಪರಿಚಯ, ಕಿರು ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಸರ್ವೋತ್ತಮ್ ಅಂತೇಳಿ. ನಾನು ಭೂಗೋಳಶಾಸ್ತ್ರ ಉಪನ್ಯಾಸಕನಾಗಿ ಕೆಲಸ ಮಾಡ್ತಾ ವ್ಯವಸಾಯದ ಮೇಲೆ ಇಂಟ್ರೆಸ್ಟ್ ಇರೋದ್ರಿಂದ ಮಣ್ಣಿನ ಬಗ್ಗೆ ಸ್ವಲ್ಪ ಅದರ ರಸಸಾರ ಬಗ್ಗೆ ಮಾಹಿತಿ ಕೊರತೆ ಇದ್ದಿದ್ದರಿಂದ ಮಣ್ಣು ಪರೀಕ್ಷೆ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ತಮ್ಮನ್ನು ಕೋರ್ಕೊಂಡಿದ್ದೆ.
ಹ್ಞೂ ಖಂಡಿತ, ಅದಕ್ಕೆ ನಾನು ನಿಮ್ಮ ಜೊತೆ ಬಂದಿದ್ದೀವಿ.
ಹಾಗಾಗಿ ತಾವು ಆಗಮಿಸಿದ್ದೀರಿ. ಮಣ್ಣು ಪರೀಕ್ಷೆ ಮಾಡೋ ದೃಷ್ಟಿಯಿಂದ ನಾವು ಅಲ್ಲಿ ಕಲೆಕ್ಟ್ ಮಾಡಿಕೊಂಡು ಅದನ್ನು ಬೇರ್ಪಡಿಸ್ಲಿಕ್ಕೆ ನಿರತರಾಗಿದ್ದೇವೆ.
ಓಕೆ ಓಕೆ ಸರ್, ಮಣ್ಣಿನ ಪರೀಕ್ಷೆ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ನಿಮಗೆ? ಮುಂಚೆ ವ್ಯವಸಾಯ ಮಾಡಿದ್ರಾ?
ವ್ಯವಸಾಯ ನನಗೆ ತುಂಬ ತುಂಬ ಇಂಟ್ರೆಸ್ಟು ವ್ಯವಸಾಯದಲ್ಲಿ.
ಈಗ ಆಲ್ರೆಡಿ ಶುಂಠಿ ಮಾಡಿದ್ದೀರಾ ಈ ವರ್ಷ, ಅದ್ರ ಬಗ್ಗೆನೂ ನೀವು ಹೇಳ್ಬೋದು. ಈಗ ಶುಂಠಿ ಬೆಳೆದಿದ್ದೀರಾ, ಮತ್ತೆ ನೆಕ್ಸ್ಟ್ ಬೆಳೆಗೆ.
ಬೆಳೆಯೋ ಒಂದು ಪ್ಲಾಟ್ನಲ್ಲಿ ಈ ಮಣ್ಣು ಪರೀಕ್ಷೆ ಮಾಡಿಸಿ ಶುಂಠಿ ಹಾಕೋಣ ಅಂತೇಳಿ ಅಂದ್ಕೊಂಡು, ಮತ್ತು ಆ ಬೆಳೆಯ ಇಳುವರಿ ಮೇಲೆ ಮಣ್ಣಿನ ರಸಸಾರ ಯಾವ ರೀತಿ ಪ್ರಭಾವ ಬೀರುತ್ತೆ ಅನ್ನೋ ಒಂದು ಫಲಿತಾಂಶದ ನಿರೀಕ್ಷೆಯಲ್ಲಿ ಮಣ್ಣು ಪರೀಕ್ಷೆ ಮಾಡಬೇಕು ಅಂದ್ಕೊಂಡಿದ್ದೀನಿ.
ಹಾಂ ಹ್ಞೂ ಹ್ಞೂ ಹೌದು ಹೌದು, ಯಾಕೆಂದರೆ ಕೆಲವರು ರೈತರು ಹೇಳ್ತಾರೆ ಸ್ವಂತ ಜಮೀನಿದ್ರೆ ಮಾತ್ರ ಮಣ್ಣು ಪರೀಕ್ಷೆ ಮಾಡಿಸೋಣ, ಬೇರೆಯವ್ರದ್ದು ಮಾಡ್ಕೊಂಡಿದ್ವಿ ಯಾಕೆ ಮಾಡಬೇಕು ಅಂತಾರೆ.
ಇಲ್ಲ ಇಲ್ಲ,
ಬಟ್ ಬೇರೆದಿರಲಿ ಸ್ವಂತ ಇರಲಿ, ಮಣ್ಣಿನ ಆರೋಗ್ಯ ನಮ್ಮ ಆರೋಗ್ಯ ಎಷ್ಟು ಇಂಪಾರ್ಟೆಂಟ್ ಇರುತ್ತೋ ಮಣ್ಣಿನ ಆರೋಗ್ಯನೂ ಅಷ್ಟೇ ಇಂಪಾರ್ಟೆಂಟ್ ಇರುತ್ತೆ.
ಹೌದು
ಹಾಗಾಗಿ ಅದರಲ್ಲಿ ಏನು ಕೊರತೆ ಇದೆ, ಏನು ಜಾಸ್ತಿ ಇದೆ ಪ್ರತಿಯೊಂದು ಗೊತ್ತಾಗಬೇಕು ಅಂದರೆ ಮಣ್ಣು ಪರೀಕ್ಷೆ ಪ್ರತಿಯೊಬ್ಬರು ರೈತರು ಕೂಡ ಮಾಡಿದ್ರೆ ಆವಾಗ ನಿಮಗೆ ಖರ್ಚು ಜಾಸ್ತಿ ಆಗಲ್ಲ, ಕಮ್ಮಿ ಆಗುತ್ತೆ.
ಹೌದು.
ಯಾಕೆಂದರೆ ಏನು ಕೊರತೆ ಇದೆ ಅದು ಅಷ್ಟೇ ಕೊಟ್ಟಿರ್ತಾರೆ, ಲ್ಯಾಬ್ ರಿಪೋರ್ಟ್ ಬರುತ್ತೆ.
ಮತ್ತು ನನ್ನ ಅನಿಸಿಕೆ, ಮಣ್ಣಿಗೆ ಯಾವ ಗೊಬ್ಬರ ಕೊಡಬೇಕು, ಯಾವ್ದು ಕೊರತೆ ಇದೆ, ಯಾವ್ದು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಅರಿವು ಬಂದು ಮಣ್ಣು ಪರೀಕ್ಷೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ ಹೌದು ಹೌದು, ಖಂಡಿತ ಸರ್. ಎಲ್ಲ ಮಣ್ಣಿನ ಸಿದ್ಧತೆ ಎಲ್ಲ ಮಾಡ್ತಾ ಇದ್ದೀವಿ, ಬಂದಿದ್ದೀರಾ ತಗೊಂಡು, ವಿ ಶೇಪಲ್ಲಿ ಎಲ್ಲ ತೆಗ್ದಿದ್ದೀವಿ ಮಣ್ಣ, ನೀವು ಕೂಡ ಸಪೋರ್ಟ್ ಮಾಡಿದ್ದೀರಾ.
ಹೌದು ಹೌದು
ಅದೇ ರೀತಿ ಎಲ್ಲ ತೆಗ್ದಾಗಿದೆ ಸ್ನೇಹಿತರೆ. ಇವಾಗ ಮಣ್ಣನ್ನ ಸಗ್ರಿಗೇಟ್ ಮಾಡಬೇಕು, ಅದೆಲ್ಲ ಫುಲ್ ಮಿಕ್ಸ್ ಮಾಡಿ ಕಸ ಕಡ್ಡಿ ಏನಿದೆ ಇಂಟೆ ಅದೆಲ್ಲ ತೆಗೆದುಬಿಟ್ಟು ರೌಂಡ್ ಶೇಪಲ್ಲಿ ಮಾಡಿ ಪ್ಲಸ್ ಮಾರ್ಕ್ ಮಾಡಿ ಅದರಲ್ಲಿ ಆಪೋಸಿಟ್ ಆಪೋಸಿಟ್ ಲೈನ್ನ ರಿಮೂವ್ ಮಾಡಬೇಕಾಗತ್ತೆ.
ಹೌದು
ಅದೇ ರೀತಿ ಈಗೇನು ಇಲ್ಲಿ ಹಾಲ್ ರೌಂಡು ಒಂದು 10 kg ಇರಬೇಕು ಮಣ್ಣು, 10 kg ಇನ್ನೂ ಒಂದು 15 kgನೇ ಮಣ್ಣಿರಬೇಕು.
ಹೌದು ಹೌದು. ಜಾಸ್ತಿ ಜಾಸ್ತಿ ಇದೆ.
ಇದನ್ನು ಒಂದು ಅರ್ಧ kgಯಿಂದ 1 kg ಬರೋವರೆಗೂ ಅದೇ ಸಿಸ್ಟಮಲ್ಲೇ ಮಾಡಬೇಕಾಗುತ್ತೆ.
ಹೌದು.
ಆ ಥರ ಮಾಡಿ ಆ ಮಣ್ಣನ್ನ ನೀವು ಏನಾಗುತ್ತೆ ನೆರಳಲ್ಲಿ ಒಣಗಿಸ್ಬೇಕಾಗುತ್ತೆ.
ಹ್ಮ್
ನೆರಳಲ್ಲಿ ಒಣಗಿಸಿದ ನಂತರ ಪ್ಯಾಲಿಥಿನ್ ಕವರ್ ಬರುತ್ತಲ್ಲ, ಅದರಲ್ಲಿ ಹಾಕ್ಬಿಟ್ಟು ಅದರಲ್ಲಿ ನಿಮ್ಮ ಎಲ್ಲ ಪರ್ಸ್ನಲ್ ಡೀಟೇಲ್ಸು ಸ್ನೇಹಿತರೆ ಈ ಥರ ರೌಂಡ್ ಶೇಪ್ ಮಾಡಿಕೊಂಡು ರೌಂಡ್ ಶೇಪಲ್ಲಿ ಇಟ್ಕೊಂಡು ಪ್ಲಸ್ ಮಾರ್ಕ್ ಹಾಕಿ ಆಪೋಸಿಟ್ ಆಪೋಸಿಟು ಮಣ್ಣನ್ನ ತೆಗಿತಾ ಬರಬೇಕು.
ಹ್ಮ್.
ಎಷ್ಟು ಕಲೆಕ್ಟ್ ಮಾಡ್ತೀರೋ ಫೈನ್ ಒಂದು ಅರ್ಧ kg 1 kg ಉಳ್ಕೊಳ್ಳೋವರೆಗೂ ಮಾಡಬೇಕು. ರಿಮೂವ್ ಮಾಡಿ ಯಾವ್ದಾದ್ರು ಒಂದು ಆಪೋಸಿಟ್ ಲೈನ್.
ನೋಡಿ ರೈತ ಮಿತ್ರರೇ, ಮಣ್ಣಿನ ಸ್ಯಾಂಪಲ್ಸ ಕಲೆಕ್ಷನ್ ಹೆಂಗೆ ಮಾಡಬೇಕು ಅನ್ನೋದು ಇಲ್ಲಿ ಚಿತ್ರದಲ್ಲಿ ನಿಮಗೆ ಕೊಟ್ಟಿದ್ದೀವಿ. ಎಲ್ಲ ಕಲೆಕ್ಟ್ ಮಾಡಿ ಮಣ್ಣೆಲ್ಲ ಒಂದು ಕಡೆ ಮಿಕ್ಸ್ ಮಾಡಿ, ಕಲ್ಲು, ಕಸ, ಕಡ್ಡಿ, ಇಂಟೆ ಎಲ್ಲ ತೆಗೆದುಬಿಟ್ಟು ಈ ಥರ ರೌಂಡ್ ಶೇಪಲ್ಲಿ ರೌಂಡಾಗಿ ಇಟ್ಟು ಪ್ಲಸ್ ಮಾರ್ಕ್ ಹಾಕಿ ಅದರಲ್ಲಿ ಎರಡು ಭಾಗ ಆಪೋಸಿಟ್ ಆಪೋಸಿಟು ರಿಮೂವ್ ಮಾಡ್ಕೋಬೇಕಾಗತ್ತೆ. ಮತ್ತು ಏನು ಉಳಿದಿರುತ್ತೆ ಆ ಮಣ್ಣನ್ನ ಮತ್ತೆ ಮಿಕ್ಸ್ ಮಾಡಬೇಕಾಗತ್ತೆ. ಮತ್ತು ಅದೇ ರೀತಿ ರೌಂಡ್ ಶೇಪ್ ಮಾಡಬೇಕು, ಮತ್ತು ಪ್ಲಸ್ ಮಾರ್ಕ್ ಹಾಕಬೇಕು, ಮತ್ತು ಆಪೋಸಿಟ್ ಲೈನು ಆಪೋಸಿಟ್ ಲೈನು ಮತ್ತೆ ರಿಮೂವ್ ಮಾಡಬೇಕು. ಈ ರೀತಿ ಅರ್ಧದಿಂದ 1 kg ಬರೋವರೆಗೂ ಕೂಡ ಇದೇ ಮೆಥಡಲ್ಲೇ ಮಾಡಬೇಕಾಗುತ್ತೆ. ನಂತರ ನೀವು ಆಯಿತು, ಈಗ ಮಣ್ಣಿನ ಪರೀಕ್ಷೆ ಮಾಡಿಸ್ತಾ ಇದ್ದೀರಾ. ಅದೇ ರೀತಿ ಬೇರೆ ರೈತರುಗಳಿಗೆ ಏನು ಹೇಳಲಿಕ್ಕೆ ನೀವು ಇಷ್ಟಪಡ್ತೀರಾ, ನಿಮ್ಮ ಸಜೆಷನ್ನು? ಯಾಕೆಂದರೆ ಲೆಕ್ಚರರು ಸಾಕಷ್ಟು ವಿದ್ಯಾರ್ಥಿಗಳಿಗೆ ಅವರ ವಿದ್ಯಾಭ್ಯಾಸನ ಕೊಟ್ಟು ಅವ್ರ ಭವಿಷ್ಯನ ರೂಪಿಸ್ತಾ ಇದ್ದೀರಾ, ಜೊತೆಗೆ ವ್ಯವಸಾಯದಲ್ಲೂ ತೊಡಸ್ಕೊಂಡಿದ್ದೀರಾ. ಅದು ನಮಗೆ ಎಲ್ಲರೂ ಕೂಡ ತುಂಬಾ ಖುಷಿ ಆಗುತ್ತೆ. ವ್ಯವಸಾಯ ಮಾಡೋಂಥವ್ರು ಕೂಡ ನೀವು ಒಂದು ಇನ್ಸ್ಪಿರೇಷನ್ ಅಂತಲೇ ಹೇಳ್ಬೋದು.
Okay, thank you.
ನಿಮ್ಮ ಕಿವಿ ಮಾತೇನು ಅಂತ ರೈತರುಗಳಿಗೆಲ್ಲ?
ಕಿವಿ ಮಾತು ಎಲ್ಲ ರೈತರಿಗೂ ನಾನು ಕೇಳ್ಕೊಳ್ಳೋದೇನೆಂದರೆ ಮಣ್ಣು ಪರೀಕ್ಷೆ ಮಾಡಿಸ್ಬೇಕು. ಆ ನಿಟ್ಟಿನಲ್ಲಿ
ಸರ್ ಹೇಳಿ, ಹೇಳ್ತಾ ಇದ್ರಿ, ಸ್ವಲ್ಪ ಮೆಮೊರಿ ಇಶ್ಯೂಯಿಂದ ಇದಾಯಿತು ಫೋನು.
ಎಲ್ಲ ರೈತರಲ್ಲೂ ಕೇಳ್ಕೊಳ್ಳೋದೇನೆಂದರೆ ಮಣ್ಣು ಪರೀಕ್ಷೆ ಮಾಡಿಸಿ ಫಸಲನ್ನು ಬೆಳೆಯೋ ಇದರಲ್ಲಿ ಕಾರ್ಯದಲ್ಲಿ ನಿರತರಾದರೆ ಮಣ್ಣಲ್ಲಿ ಏನು ಕೊರತೆ ಇದೆ, ಏನು ಹೆಚ್ಚಿದೆ ಅಂತಕ್ಕಂಥ ಮಾಹಿತಿ ಗೊತ್ತಾಗುತ್ತೆ.
ಖಂಡಿತ
ಆ ಕೊರತೆಯನ್ನು ನೀಗಿಸ್ಕೊಳ್ಳಿಕ್ಕೆ ಬೇಕಾದಂಥ ಗೊಬ್ಬರವನ್ನು ಏನು ರಿಪೋರ್ಟಲ್ಲಿ ಬರುತ್ತೋ ಅದರ ಆಧಾರದ ಮೇಲೆ ನಾವು ಗೊಬ್ಬರ ಕೊಡೋದ್ರಿಂದ ಸಸ್ಯಗಳಿಗೆ ಬೇಕಾದಂಥ ಪೋಷಕಾಂಶಗಳನ್ನು ಒದಗಿಸಿ ಒಳ್ಳೆಯ ಇಳುವರಿಯನ್ನು ಪಡ್ಕೊಳ್ಬೋದು ಅನ್ನೋ ಒಂದು ಅನಿಸಿಕೆ ನಂದು.
ಹೌದು ಹೌದು. Okay sir, thank you so much. ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ. ಎಲ್ಲರೂ ಕೂಡ ಮಣ್ಣಿನ ಪರೀಕ್ಷೆ ಮಾಡಿಕೊಂಡು ನಿಮ್ಮ ಬೆಳೆಗಳಲ್ಲಿ ಸಕ್ಸಸ್ ಆಗಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ಸಿಗೋಣ ಒಂದು ಹೊಸ ಮಾಹಿತಿ ಬಂದಾಗ. Thank you so much ಎಲ್ಲರೂ.
Thank you sir, thank you.
Okay sir, thank you.